ಸಕಲ ಮುಮುಕ್ಷುಗಳ ಶ್ರೇಯೋಭಿವೃದ್ಧಿಗಾಗಿ ದುಡಿದಂಥ ಸದ್ಗುರು ಸಿದ್ಧಾರೂಢರಲ್ಲಿ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಸದ್ಗುರು ಸಂಗನ ಬಸವೇಶ್ವರಲ್ಲಿ ಅನಂತ ಕೋಟಿ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತಿನ ಅನುಭವ ಅಮೃತ ವೇದಿಕೆಯ ಮೇಲೆ ಆಸೀನರಾದಂಥ ಜನಾರ್ದನ್ ಪಾಣಿವಾದ್ಯವರ ಪಾದಗಳಲ್ಲಿ ವಂದಿಸುತ್ತಾ, ಅದರಂತೆ ಬಗಲಿ ಶಾಸ್ತ್ರಿಗಳಲ್ಲಿ ವಂದಿಸುತ್ತಾ, ಇಲ್ಲಿ ನೆರೆದಂಥ ಎಲ್ಲ ಮುಮುಕ್ಷುಗಳಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ಅನುಭವ ಅಮೃತ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ. ಇವತ್ತಿನ ವಿಷಯ ಬಹಳ ಗಂಭೀರವಾದದ್ದು. ನರಜನ್ಮದಿಂದಿಹದೊಳು ಮಿಗಿಲುಂಟೆ. ನರರು ಅಂತಂದ್ರೆ ನಿಜಗುಣ ಶಿವಯೋಗಿಗಳು. ನರರು ಅಂದ್ರೆ ಒಂದೇ, ಮನುಷ್ಯರು ಅಂದ್ರೆ ಒಂದೇ, ಆದರೆ ಅದರಲ್ಲೇ ಕೆಲವೊಂದು ವಿಶೇಷತೆಗಳಿರ್ತಾವೆ. ಮನುಷ್ಯರು ಅನ್ನೋದಕ್ಕಿಂತ ನರರು ಸ್ವಲ್ಪ ವಿಶೇಷತೆ ಹೆಚ್ಚು. ನರರು ಅಂತ ಯಾಕಂದ್ರು? ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕುತಿ. ಮನುಷ್ಯರಿಗೆ ಮುಕುತಿ ಅಲ್ಲಿಲ್ಲ ಅವರು. ಮನುಷ್ಯನಿನಗಾದೇನೋ ಚಿಂತಿಸುವರೇ ಅಂತ ಅಲ್ಲಿ ಹೇಳಿದ್ರು ಅವರು. ನೀತಿ ಹೇಳುವಲ್ಲಿ ಮನುಷ್ಯ ಅಂತ ಹೇಳಿದ್ರು. ಶ್ರೇಷ್ಠತೆ ಹೇಳುವಲ್ಲಿ ಮನುಷ್ಯ ಅಲ್ಲಿಲ್ಲ ಅವರು, ನರರು ಅಂದ್ರು. ಅಂದ್ರ ಅಷ್ಟೊಂದು ಮಹತ್ವದ ನರರು ಅಂದ್ರ ಎಲ್ಲ ಜ್ಞಾನವನ್ನು ತಿಳಿದಂತ, ಎಲ್ಲ ತತ್ವವನ್ನು ತಿಳಿದಂತ, ತಿಳಿಯಲು ಅಪೇಕ್ಷೆ ಪಡುವಂತ ಮುಮುಕ್ಷುಗಳಿಗೆ ನರ ಅಂದ್ರು ಅವರು. ಎಲ್ಲರಿಗೂ ನರ ಅಂದಿಲ್ಲ ಅವರು. ಏನು ಈ ಜ್ಞಾನವನ್ನ ತಿಳಿಬೇಕು, ಈ ಜ್ಞಾನದಲ್ಲಿ ಏನಿದೆ ಅನ್ನೋ ಅರಿತುಕೊಳ್ಳುವ ಹಂಬಲ ಇರಬೇಕು ಅಂಥವರಿಗೆ ನಿಜಗುಣ ಶಿವಗಳು ಹೇಳಿದ್ರು. ಅಂಥವ್ರು ಮಾತ್ರ ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಳಹುದು ನರರಿಗೆ ಮುಕುತಿ. ಎಲ್ಲ ಮನುಷ್ಯರಿಗೆ ಮುಕುತಿ ಅಲ್ಲಿಲ್ಲ ಅವರು. ಅದು ಎಲ್ಲ ಮನುಷ್ಯರು ಮುಕ್ತಿ ಸಮೀಪ ಬರಬೇಕಾದ್ರೆ ಇನ್ನೂ ಬಹಳ ದೂರ. ಇಲ್ಲಿ ಬಂದವರು ಅಷ್ಟ ಮುಕ್ತಿಯನ್ನು ಬಯಸಿ ಬಂದವರು ಅಂತ ನಿಜಗುಣ ಶಿವಗಳ ಒಂದು ಮಾತಿನ ಅರ್ಥ. ಇಲ್ಲಿ ಏನ್ ಹೇಳಿದ್ರವರು? ನರ ಜನ್ಮ ನರಜನ್ಮದಿಂದಿಹದೊಳು ಮಿಗಿಲುಂಟೆ? ಇಂಥ ನರರು ಎಲ್ಲಾ ಮನುಷ್ಯರಲ್ಲಿಲ್ಲವರು, ಎಲ್ಲಾ ಮನುಷ್ಯರಲ್ಲಿ ಒಳ್ಳೆಯ ಗುಣ ಇರೋದಿಲ್ಲ, ಎಲ್ಲಾ ಮನುಷ್ಯರಲ್ಲಿ ಮುಮುಕ್ಷತ್ವ ಇರೋದಿಲ್ಲ, ಎಲ್ಲ ಮನುಷ್ಯರಲ್ಲಿ ವಿವೇಕ, ವೈರಾಗ್ಯ, ಷಟ್ ಸಂಪತ್ತಿ, ಮುಮುಕ್ಷತ್ವ ಎಲ್ಲರಲ್ಲಿ ಇರುವುದಿಲ್ಲ. ಈ ನಾಲ್ಕು ಏನು ಸಾಧನ ಚತುಷ್ಟಯಗಳು ಯಾರಲ್ಲಿ ಇರ್ತಾವ, ಯಾರಲ್ಲಿ ಮೂಲಗೊಂಡಿರ್ತಾವ, ಅವರನ್ನ ಮಾತ್ರ ನರರು ಅಂತ ಹೇಳಿದ್ರು. ಇಂಥ ನರರು, ಇಂಥ ನರರ ಜನ್ಮಕ್ಕಿಂತ ಬೇರೆ ಯಾವುದಾದರೂ ಜನ್ಮ ಇದೆಯಾ ಅಂತ ನಮಗ್ ಕೇಳ್ತಾರ ಅವ್ರು. ನಾವು ಏನ್ ಹೇಳಬೇಕು? ಇಲ್ಲಪ್ಪ, ಇದಕ್ಕಿಂತ ದೊಡ್ಡದು ಯಾವುದಿಲ್ಲ. ಯಾಕಂತ ಕೇಳಿದ್ರೆ, ಮನುಷ್ಯನ ಜನ್ಮ ನರಜನ್ಮವಾಗಿ ಬಂದಾಗ ನಮಗೆ ಸ್ಪರ್ಶ ಸುಖ ಹ್ಯಾಂಗ ಇರ್ತದ, ಎಲ್ಲ ಪ್ರಾಣಿಗಳಲ್ಲಿಯೂ ಆಹಾರ, ನಿದ್ರಾ, ಭಯ, ಮೈಥುನ ಈ ಎಲ್ಲ ಪ್ರಾಣಿಗಳಲ್ಲಿ ಇರ್ತಾವ. ಎಲ್ಲ ಪ್ರಾಣಿಗಳು ತಿಂತಾವ, ನಿದ್ದೆ ಮಾಡ್ತಾವ, ಅವಕ್ಕೂ ಹೊಡ್ಲಿಕ್ಕೆ ಹೋದ್ರೆ ಭಯ ಆತ, ಓಡಿ ಹೋಗ್ತಾವ. ಅವನು ಹಡಿತಾವ, ಅವನು ಮಕ್ಕಳು ಹೆರ್ತಾವ. ಇದಕ್ಕಿಂತ ವಿಶೇಷತೆ ಮನುಷ್ಯನಲ್ಲಿ ಬೇಕಲ್ಲ. ಈ ಎಲ್ಲವೂ ಇರ್ತಾವ ಪ್ರಾಣಿಗಳಲ್ಲಿ, ಈ ಎಲ್ಲಾ ಗುಣಗಳು ಪ್ರಾಣಿಗಳು ಇರ್ತಾವ. ಆ ಇರ್ಲಾರ್ದಂತ ಗುಣಗಳು ನರರಲ್ಲಿ, ಮನುಷ್ಯರಲ್ಲಿ ಏನದಪ್ಪ ಅಂದ್ರ ಒಂದು ಆತ್ಮೀಯತೆ ಶಕ್ತಿ ಅದ, ಒಂದು ನೆನಪಿನ ಶಕ್ತಿ ಅದ, ಒಂದು ದಯಾ ಗುಣ ಅದ, ಎಲ್ಲರನ್ನು ಕಾಪಾಡಬೇಕನ್ನೋ ಒಂದು ಆ ಸದುದ್ದೇಶ ಅದ. ಯಾರ ಮನಸ್ಸಿಗೂ ನೋವು ಮಾಡಬಾರ್ದು, ಕಾಯ ವಾಚ ಮನಸ, ನಾವು ಶರೀರದಿಂದ ನೋವು ಹೊಡೆದು ಅಥವಾ ನೋವು ಮಾಡಬಾರ್ದು, ಮನಸ್ಸಿನಿಂದ ನೋವು ಮಾಡಬಾರ್ದು, ಮಾತಿನಿಂದ ನೋವು ಮಾಡಬಾರ್ದು. ಇಂಥ ಎಲ್ಲ ಗುಣಗಳನ್ನ ಮನುಷ್ಯರಲ್ಲಿ ಇರಬೇಕು. ಅಂಥ ಮನುಷ್ಯರಿಗೆ ನರರು ಅಂತ ನಿಜಗುಣ ಶಿವಗಳು ಇಲ್ಲಿ ಹೇಳ್ತಾರೆ. ಶಂಕರಾಚಾರ್ಯರು ಜಂತು ನಾಂ ನರಜನ್ಮ ದುರ್ಲಭ. ಜಂತು ಎಲ್ಲ ಈ ಮನುಷ್ಯನ ಒಂದು ಜಂತುನೇ, ಇದು ಮನುಷ್ಯನ ಒಂದು ಹುಳನೇ. ನಾವು ಮನುಷ್ಯರು ಅಂದ್ಕೊಂಡಿವಿ, ನಮಗ್ ಗುಣ ಅದಾವ. ಈ ರೀತಿ ಇನ್ನಿತರ ಕೆಲವೊಂದು ಪ್ರಾಣಿಗಳು ಅವು ಮನಸ್ಸಿನಾಗ ಇವು ನಮ್ಮ ಹತ್ರ ಪ್ರಾಣಿನೇ ಅನ್ಕೋಬಹುದು, ಅನ್ಕೋತಾವು. ನಾವು ಶ್ರೇಷ್ಠ ಅಂತ ನಾವು ಅನ್ಕೋಬಾರ್ದು. ಎಲ್ಲ ಪ್ರಾಣಿಗಳಂತೆ ನಾವು ಮನುಷ್ಯರು. ಈ ಮನುಷ್ಯ ಯಾಕೆ ವಿಶಿಷ್ಟಪ್ಪ ಅಂತಂದ್ರೆ ಮನುಷ್ಯನಿಗೆ ಬುದ್ಧಿ ಅದ, ಮನಸ್ಸದ, ಅಂತಃಕರಣದ. ಅದಕ್ಕಾಗಿ ಮನುಷ್ಯ ವಿಶಿಷ್ಟತನ ಕೊಡ್ತಾನ. ಮನುಷ್ಯ ಏನು ಮಾಡ್ತಾನ? ಓದ್ತಾನ, ಬರಿತಾನ, ಎಲ್ಲ ನೆನಪಿಟ್ಕೋತಾನ. ಯಾರು ದೊಡ್ಡವರತನ, ಸಣ್ಣವರತನ, ಹಿರಿಯರತನ, ಕಿರಿಯರತನ, ಯಾರ ಮನಸ್ಸಿಗೆ ನೋವು ಮಾಡಬಾರ್ದತನ, ಯಾರಿಗೆ ಅನ್ಯಾಯ ಮಾಡಬಾರ್ದು, ಯಾರಿಗೆ ಮೋಸ ಮಾಡಬಾರ್ದು, ಅನೇಕ ದುಷ್ಕೃತ್ಯಗಳನ್ನ ಬಿಡಬೇಕು. ಇದೆಲ್ಲ ಮನುಷ್ಯನ ಗುಣಗಳು ಇರಬೇಕು. ಇಂಥವರಿಗೆ ಮನುಷ್ಯರು ನರರು ಅಂತ ಹೇಳಾರ. ಎಲ್ಲರಿಗೂ ಮನುಷ್ಯರು ಅಲ್ಲಕ್ಕೆ ಬರಲ್ಲ. ನರಜನ್ಮ ದುರ್ಲಭ ಅಂತ ಹೇಳಿದ್ರವರು, ಮನುಷ್ಯ ಜನ್ಮ ಅಂತ ಹೇಳಿಲ್ಲ.
ಮನುಷ್ಯ ಎಷ್ಟೋ ಜನ ಅದಾರ, ಬಜಾರ್ದಾಗ ತಿರುಗಾಡ್ತಾರ, ರಸ್ತೆ ಮೇಲೆ ತಿರುಗಾಡ್ತಾರ, ಎಲ್ಲೆಲ್ಲ ಹೋಗ್ತಾರ, ಎಲ್ಲೆಲ್ಲ ಬರ್ತಾರ, ಅವರೆಲ್ಲ ನರರು ಅನ್ಲಿಲ್ಲ ಅವರು, ಮನುಷ್ಯರು ಅಂದ್ರು ಅವರು. ಏನು ಮುಮುಕ್ಷತ್ವವನ್ನು ಬಯಸಿ, ಜ್ಞಾನವನ್ನು ಬಯಸಿ, ಇಂಥ ಸತ್ಸಂಗವನ್ನು ಬಯಸಿ, ಪರೋಪಕಾರವನ್ನು ಬಯಸಿ, ನನ್ನಿಂದ ಏನಾದರೂ ಜಗತ್ತಿಗೆ ಒಳ್ಳೆಯದಾಗ್ತದೇನೋ, ನಾವು ಮಾಡೋದ್ರಿಂದ ಒಂದು ನಾಲ್ಕು ಜನರಿಗೆ ಹಿತ ಆಗ್ತದೇನೋ ಅಂಥದನ್ನು ಬಯಸಿ ಯಾವ ಮನುಷ್ಯ ಹಪಹಪಿ ಪಡ್ತಾನ ಅವರಿಗೆ ನರ ಅಂತ ಹೇಳಿದ್ರು. ಇಂಥ ನರಜನ್ಮದ ಹೊರತು ಮತ್ಯಾವ ಜನ್ಮನೂ ದೊಡ್ಡದಲ್ಲ. ಮನುಷ್ಯರೊಳಗೆ ಮನುಷ್ಯರು, ಆ ಮನುಷ್ಯರಿಗಿಂತ ಶ್ರೇಷ್ಠರು ನರರು ಅಂತ ಇಲ್ಲಿ ನಿಜಗುಣ ಶ್ರೀಗಳು ಹೇಳುವ ಒಂದು ಉದ್ದೇಶದ. ನೃಣಾತಿ ಪ್ರಾಪ್ತಯತಿ ಆನಂದಂ ಇತಿ ನರಃ. ಎಲ್ಲರ ಆನಂದವನ್ನು ಬಯಸುವವನು ನರ, ಮನುಷ್ಯ. ಎಂತ ಆನಂದ ಬಯಸ್ತಾನ ಮನುಷ್ಯ, ಯಾವ ನರ ಅಂತ ಹೇಳ್ತೀನಿ ನಾನು ನಿಮಗೆ. ಈಗ ಒಬ್ರು ಅವ್ರು ಏನೋ ಸಾಧನೆ ಮಾಡಿದ್ರು, ಅವರು ಸಾಧನೆ ಮಾಡಿದ್ರೆ ನಮಗೆ ಸಂತೋಷ ಆಯಿತು ಅಂದ್ರ ಇವ ನರ. ಹೊಟ್ಟೆಕಿಚ್ಚು ಬಿತ್ತು, ನನ್ನ ಮಗ ಮಾಡಿಲ್ಲ ಇವ ಮಾಡ್ದ ಅಂತ ನನ್ನ ಭಾವನೆ ಬರ್ತಂದ್ರ ನಾನು ಒಂದು ಹುಳ, ಮನುಷ್ಯ ಅನ್ಬೋದು. ಯಾರು ಒಂದು ಒಳ್ಳೆಯ ಕೆಲಸ ಮಾಡ್ತಾರ, ಯಾರು ದುಡ್ಡು ಗಳಿಸ್ತಾರ, ಯಾರು ಏನೇನೋ ಮಾಡ್ತಾರ, ಅದು ಎಲ್ಲವನ್ನ ಸಂತೋಷ ಪಡಬೇಕು ನಾವು. ಆ ಸಂತೋಷ ಪಡೋದ್ರೊಳಗೆ ನಮ್ಮ ಸುಖ ಅನುಭವಿಸ್ಬೇಕು ನಾವು. ಅದರಲ್ಲಿ ನಮ್ಮ ಸುಖವನ್ನು ಅನುಭವಿಸ್ಬೇಕು, ನಮ್ಮ ಸುಖವನ್ನು ಅರಸ್ಬೇಕು ಅದರಲ್ಲಿ. ಇವೆಲ್ಲ ಪ್ರಾಣಿಗಳಲ್ಲಿ ಇರುವುದಿಲ್ಲ. ಪ್ರಾಣಿಗಳಲ್ಲಿ ತಿಂತಾವ, ಮನ್ಕೋತಾವ, ಅವೇನೋ ಮೈಥುನ ಮಾಡ್ತಾವ, ಯಾರು ಹೊಡಿಲಿಕ್ಕೆ ಬಂದ್ರೆ ಭಯದಿಂದ ಓಡ್ ಹೋಗ್ತಾವ. ಆ ಎಲ್ಲಾ ಗುಣಗಳು ಪ್ರಾಣಿಗಳಲ್ಲಿ ಇರ್ತಾವ. ಆದ್ರೆ ಮನುಷ್ಯನಲ್ಲಿ ಇಂತಹ ವಿಶಿಷ್ಟ ಗುಣಗಳಿರ್ತಾವ ಅಂತ ಹೇಳಿ ಮನುಷ್ಯ ಜನ್ಮ ಶ್ರೇಷ್ಠ. ಇದನ್ನು ಮಾನವ ಜನ್ಮ ದೊಡ್ಡದು, ಇದನ್ನು ಹಾಳು ಮಾಡಲಬೇಡಿ ಹುಚ್ಚಪ್ಪ ಕಳಿರ. ಪುರಂದರದಾಸರು ಹೇಳ್ತಾರ, ಮಾನವ ಜನ್ಮ ದೊಡ್ಡದಪ್ಪ, ಬಹಳ ದೊಡ್ಡದ, ನಿಮ್ಗ ಅದ್ರ ಬೆಲೆನೇ ಗೊತ್ತಾಗಿಲ್ಲ. ಈ ಮಾನವ ಜನ್ಮದ ಬೆಲೆ ನಿಮ್ಗೆ ಗೊತ್ತಾಗಿಲ್ಲ. ಯಾಕೆ ಗೊತ್ತಾಗಿಲ್ಲ ಅಂದ್ರ ಅದರ ಮಹತ್ವನೇ ನಿಮ್ಗೆ ಗೊತ್ತಾಗಿಲ್ಲ. ಒಂದು ಉದಾಹರಣೆಯಾಗಿ ಹೇಳ್ತೀನಿ. ಒಂದು ಇಬ್ರು ಗಂಡ ಹೆಂಡತಿ ಒಂದು ಕಾಡಿನಲ್ಲಿ ಇದ್ರು ಅವರು. ಅವ್ರ ಕೆಲಸ ಏನು? ಗಿಡಗಳನ್ನು ಕಡಿಯುವುದು, ಆ ಗಿಡಗಳನ್ನು ತುಂಡು ತುಂಡು ಮಾಡಿ ಅದನ್ನು ಸುಟ್ಟು ಇಡ್ಲಿ ಮಾಡಿ ಪಟ್ಟಣಗಳಿಗೆ ಹೋಗಿ ಆ ಇಡ್ಲಿಯನ್ನು ಮಾರ್ಕೊಂಡು ಬರೋದು. ಅದ್ರ ಮೇಲೆ ತಮ್ಮ ಜೀವನವನ್ನ ಅವರು ನಿಭಾಯಿಸುವಂತ ಬರ್ತಿದ್ರು. ಇಂಥ ಸಮಯದಲ್ಲಿ ಒಬ್ಬ ಆ ಪ್ರದೇಶದ ರಾಜ ಮತ್ತು ತನ್ನ ನಾಲ್ಕಾರು ಸೈನಿಕರೊಂದಿಗೆ ಬೇಟೆಯಾಡಲು ಆ ಕಾಡಿಗೆ ಬಂದ.
ಬೇಟೆ ಆಡಲು ಬಂದಾಗ ಅವ್ರು ಬುತ್ತಿ ಕಟ್ಕೊಂಡು ಬಂದಿರೋದಿಲ್ಲ, ನೀರು ತಗೊಂಡು ಬಂದಿರೋದಿಲ್ಲ. ಎಲ್ಲಿ ನೀರು ಸಿಗ್ತಾವ, ಎಲ್ಲಿ ಹಣ್ಣು ಸಿಗ್ತಾವ, ತಿನ್ಕೋತ ಹೋಗ್ಬೇಕು, ಮಾಡ್ಬೇಕು. ಅಂದ್ರೆ ಅದೊಂದು ಮಜೆ ಅವ್ರಿಗೆ. ಬೇಟೆ ಆಡೋದೊಂದು ಅವ್ರಿಗೆ ಮಜಾ ಮಜಾಕ್ ಬಂದಿರ್ತಾರೆ. ಅದ್ರ ಕರ್ತವ್ಯ ಎಲ್ಲ ಅವ್ರೇನು ಕೆಲಸ ಅಲ್ಲ ಅವರು. ಏನೋ ಟೈಮ್ ಇದ್ದಾಗ ಬೇಟೆ ಆಡಕ್ ಹೋಗಿರ್ತಾರ. ಇಂಥದಾಗ ಟೈಮ್ದಾಗ ಹೋದ್ರು. ಹೋದಾಗ ಅವರಿಗೆ ನೀರಡಿಕೆ ಆಯ್ತು. ಅಲ್ಲಿ ಇಲ್ಲಿ ನೋಡಿದ್ರು ಎಲ್ಲಿ ನದಿ ಇಲ್ಲ, ಹರಿ ಇಲ್ಲ, ಹಳ್ಳಿಲ್ಲ, ಏನೂ ಇಲ್ಲ. ನೋಡ್ತಾ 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 ಹೋದಾಗ ಒಂದು ಗುಡಿಸಲು ಕಾಣ್ತು. ಗುಡಿಸಲ ಹತ್ರ ಬಂದ್ರು. ಆ ಗುಡಿಸಲು ಇವ್ರದೇ ಆಗಿತ್ತು. ಆ ಇಬ್ಬರು ಗಂಡ ಹೆಂಡತಿ ಅಲ್ಲಿದ್ರು. ಅವ್ರಿಗೆ ಏನ್ರಪ್ಪ, ನಾನು ಈ ಪ್ರದೇಶದ ರಾಜ, ನಮ್ಗೆ ಸ್ವಲ್ಪ ನೀರಡಿಕೆ ಆಗ್ಯದ, ನಮ್ಗೆ ನೀರು ಕೊಡ್ತೀರಾ ಅಂತ ಕೇಳಿದ್ರು. ಆಯ್ತು ಬುದ್ಧಿ, ನಮ್ಮಲ್ಲಿ ಒಂದು ಕೊಡ ನೀರು ಅದಾವ, ಬೇಕಾದ್ರೆ ಕುಡೀರಿ ಎಲ್ಲರೂ ಅಂತ ಒಂದು ನೀರು ಕೊಟ್ರು ಅವರು. ಅವಾಗ ರಾಜನಿಗೆ ಸ್ವಲ್ಪ ಸಂತೋಷ ಅನಿಸ್ತು. ಏನಪ್ಪ, ಒಳ್ಳೆ ಮನುಷ್ಯ ಇದ್ದಂಗೆ ಕಾಣ್ತಾನೆ ನೀ, ಏನಪ್ಪ ಏನ್ ಕೆಲಸ ಮಾಡ್ತಿದ್ದಿ? ಏನ್ರಿ, ನಾನು ಇದೇ ಕಟ್ಟಿಗೆ ಕಡ್ದು ಇದ್ದಿ ಮಾಡಿ ಮಾರಿ ಅದು ನಾನು ನನ್ನ ಉಪಜೀವನವನ್ನು ಮಾಡ್ಕೋತೀನಿ, ಅದರಿಂದ ನಾನು ಸುಖವಾಗಿದ್ದೀನಿ ಅಂತ ಹೇಳ್ದ. ಆಯ್ತು, ನಿನಗೆ ಏನಾದ್ರು ಕಷ್ಟ ಬಂದ ಹೊತ್ನ್ಯಾಗ ನಾನು ಈ ದೇಶದ ರಾಜ ಇದ್ದೀನಿ, ನನಗೆ ಬಂದು ಭೇಟಿ ಆಗು, ನನಗೆ ಭೇಟಿ, ನಿನಗೇನು ಕಷ್ಟ ಬಂದ ನನಗೆ ಭೇಟಿ ಆಗು ಅಂತ ಹೇಳ್ದ. ಆಯ್ತು ರೀ ಬುದ್ಧಿ, ಈಗೇನು ಕಷ್ಟ ಇಲ್ಲ, ಕಷ್ಟ ಇದ್ದಾಗ ಭೇಟಿ ಆಗ್ತೀನಿ ಅಂತ ಹೇಳ್ದ. ಆಯ್ತು, ಹೋದ್ರು ಅವರು. ಮುಂದೆ ಒಂದು 4-5 ವರ್ಷ ಬರಗಾಲ ಬಿತ್ತು. ಬರಗಾಲದಾಗ ಎಲ್ಲಾ ಗಿಡಗಳು ಒಣಗಿ ಹೋದ್ವು, ಎಲ್ಲಾ ಗಿಡಗಳು ಖಲಾಸಾಗಿ ಹೋದ್ವು. ಇದ್ಲಿ ಮಾಡಿದ ಗಿಡಗಳು ಸಿಗ್ಲಿಲ್ಲ. ಅವಾಗ ಕಷ್ಟ ಅನಿಸ್ತು. ಅವಾಗ ಅವನ ಹೆಂಡತಿ ಹೇಳಿದ್ರು, ಏನ್ರಿ ಈಗ ಹಿಂದಿಗೊಮ್ಮ ರಾಜರು ಬಂದಿದ್ರು, ಅವ್ರು ಏನೋ ಹೇಳಿದ್ರಲ್ಲ, ನಿನಗೆ ಕಷ್ಟ ಬಂದಾಗ ಬಂದು ಭೇಟಿ ಆಗು, ನನಗೆ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರು, ಹೋಗಿ ಭೇಟಿ ಆಗ್ರಿ ನೋಡಿ, ನಿಮ್ಗೆ ಗುರುತು ಹೇಳಿದ್ರಂದ್ರ ನಿಮ್ಗೆ ಏನೋ ಸಹಾಯ ಮಾಡಿದ್ರ ನಮಗೆ ಸಹಾಯ ಆಗ್ತದ ಅಂತ ಹೇಳಿ ಕಳಿಸ್ರು. ಅದರಂತೆ ಆ ಮನುಷ್ಯ ರಾಜರ ಹತ್ರ ಹೋದ. ಹೋಗಿ ತನ್ನ ಗುರುತನ್ನು ಹೇಳ್ಕೊಂಡ, ನೋಡ್ರಿ ರಾಜರೇ, ಈಗಮ್ಮ ನೀವು ಕಾಡಿಗೆ ಬಂದಿದ್ರಿ, ನಿಮ್ಗೆ ನೀರು ಕೊಟ್ಟಿದ್ದೆ, ನೀವು ನನಗೆ ಬಂದು ಭೇಟಿ ಆಗು, ನಿನ್ನ ಕಷ್ಟ ಸಹಾಯ ಮಾಡ್ತೀನಿ ಅಂತ ಹೇಳಿದ್ರಿ, ಅದಕ್ಕೆ ನಾ ಈ ಕಷ್ಟ ಬಂದದ, ಅದಕ್ಕೆ ನಿಮ್ಮ ಸಹಾಯ ಕೇಳಕ್ಕೆ ಬಂದೇನ್ರಿ ರಾಜರೇ ಅಂತ ಹೇಳಿದ್ರು. ಹೌದಪ್ಪ, ನಾನು ನಿನ್ ಗುರುತು ಹೇಳಿದೀನಿ, ಬರೋಬ್ಬರಿ, ನೀ ಒಳ್ಳೆ ಮನುಷ್ಯ ಇದ್ದೀರಿ, ನನಗೆ ಕಷ್ಟ ಕಾಲದಾಗ ನೀರು ಕೊಟ್ಟಿದ್ದಿ, ಅದಕ್ಕೆ ನಿನ್ನ ಸಹಾಯ ಮಾಡ್ತೀನಿ ನಾ ಅಂತೇಳಿ ಆ ಮಂತ್ರಿಯನ್ನ ಕರೆದ್ರು. ಕರೆದೇನು ಹೇಳಿದ್ರು, ಏ ಮಂತ್ರಿಗಳೇ, ಇವ್ರಿಗೆ ಆ ಚಂದನದ ಒಂದು ವನ ಅದ ಅಲ್ಲಿ, ಆ ಚಂದನದ ಶ್ರೀಗಂಧದ ವನ ಇವ್ರಿಗೆ ಹೆಸರಲ್ಲೇ ಬರೆದು ಕೊಟ್ಬಿಡು ಅಂತ ಹೇಳಿದ್ರು. ಆಯ್ತು, ಅವ ಮಂತ್ರಿ ಬಂದ, ಅದೊಂದು ಕಾಗದ ಮೇಲೆ ಸಹಿ ಮಾಡಿ ಇದು ಮಾಡಿ ರಾಜನ ಸಹಿ ಮಾಡಿಸಿ ಅದೊಂದು ವನ ಅವನ ಹೆಸರಲ್ಲಿ ಬರೆದು, ಇಂಥಲ್ಲಿ ಯಾದ ಅದು ಆ ವನ ನಿಮ್ಮದದ, ನೀ ಅದು ವಾರಸ್ಗೋ, ಏನ್ ಬೇಕಾದ ಮೇಲೆ ಮಾಡು ಅಂತ ಹೇಳಿದ್ರು. ಆಯ್ತು, ಮತ್ತು ಬಂದ, ಅದು ವನ ಇತ್ತು, ಚಂದನದಿತ್ತು, ಶ್ರೀಗಂಧ ಇತ್ತದು. ಅದೇನ್ ಮಾಡ್ತಾನ ಅವ ಮತ್ತೆ ಇದ್ಲಿ ಮಾಡವನೇ ಅವ, ಗಿಡ ಕಡಿಯೋದು, ಕೊಡೋದು, ಇದ್ಲಿ ಮಾಡೋದು, ಮಾರೋದು, ಮಾಡ್ದ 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 ಒಂದು ವರ್ಷ 2 ವರ್ಷ ಇತ್ತು. ವರ್ಷ 2 ವರ್ಷ ಹೋಗೋಣ ಆ ರಾಜನಿಗೆ ಏನ್ ಅನಿಸ್ತು, ನಾ ಇವನಿಗೆ ಅಂತ ಒಂದು ಶ್ರೀಗಂಧದ ಕಾಡೆ ಕೊಟ್ಟಿನಿ, ಬಹಳ ಶ್ರೀಮಂತ ಆಗಿರ್ಬೇಕವ ಆ ಮನುಷ್ಯ ಅಂತ ಹೇಳಿ ಮತ್ತೊಮ್ಮೆ ಕಾಡಿಗೆ ಬಂದಾಗ ಅವರು ಬೇಟೆ ಆಡಕ್ ಬಂದ ಹೊತ್ನ್ಯಾಗ ಆ ವನಕ್ಕೆ ಹೈದ್ರವ್ರು, ಈ ವನದಾಗ ಏನೋ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಟಿಸಿರ್ಬೇಕು, ಬಹಳ ದೊಡ್ಡ ಶ್ರೀಮಂತ ಆಗಿರ್ಬೇಕವ ಅಂತ ಹೇಳಿ ನೋಡಿದ್ರು. ಎಲ್ಲಿ ಕಾಣಿಲ್ಲ, ಒಂದು ಸಣ್ಣ ಗುಡ್ಸ ಕಾಣಿಸ್ತು. ಆ ವನ ಎಲ್ಲ ಖಾಲಿ ಆಗಿತ್ತು, ಇನ್ನೊಂದು ನಾಲ್ಕೈದು ದಿನ ಅಷ್ಟೇ ಉಳಿದಿತ್ತು. ಆ ಮನುಷ್ಯ ಅಲ್ಲಿ ಕೂತಿದ್ದ. ಬಂದು ಭೇಟಿಯಾದ್ರು, ಏನಪ್ಪ ನೀನೇ ಎಲ್ಲ ಈ ವನ ಎಲ್ಲ ತಗೊಂಡಿದ್ದು ನೀನೇ ಅಲ್ಪ? ಹೌದಪ್ಪ, ನನಗೆ ನೀವೇ ಕೊಟ್ಟಿದ್ರು ರಾಜ. ಮತ್ತೆ ಏನಪ್ಪ ಇಷ್ಟೆಲ್ಲ ಕಡದು ಮಾರಿದಿ, ಏನು ಶ್ರೀಮಂತಿಕೆ ಎಲ್ಲಿ ಅದ ಅಂತ ಕೇಳಿದ್ರು. ಏನ್ ಶ್ರೀಮಂತಿಕೆ ರೀ, ಅದೇ ಕಡಿತೀನಿ, ಇಡ್ಲಿ ಮಾಡ್ತೀನಿ, ಮಾರ್ತೀನಿ, ಅಟ್ಟೆ ಬರ್ತದ, ಅಟ್ಟೆ ಮೇಲೆ ಜೀವನ ಮಾಡ್ತೀನಿ ಅಂತಂದ್ರು. ಅವ ಏನ್ ಹುಚ್ಚಿದಿದೋ ಮಾರಾಯ ಅಂದ್ರು. ಇದ್ರ ಮಹತ್ವ ನಿನಗೆ ಗೊತ್ತಿಲ್ಲ, ಇದ್ರ ಬೆಲೆ ನಿನಗೆ ಗೊತ್ತಿಲ್ಲಲ್ಲ. ಈಗ ಒಂದು ಕೆಲಸ ಮಾಡು, ಒಂದಿಷ್ಟು ಕಟ್ಟಿಗೆ ತಗೋ, ಇದ್ರದ್ದು ಒಂದು ಇಂಥ ಆಲ್ಗಡಂತ ಬಜಾರ್ಗೆ ಹೋಗು, ನಾ ಇಲ್ಲೇ ಕುಂಡಿರ್ತೀನಿ, ಆಲ್ಗಡಂತ ಬಜಾರ್ಗೆ ಹೋಗಿ ಇದನ್ನ ಮಾರ್ಕೊಂಡು ಬಾ ಹೋಗು, ಈಗ ಇದ್ರಿ ಬೇಡ, ಅದೇ ಕಟ್ಟಿಗೆನೆ ಮಾಡ್ಕೊಂಡು ಹೋಗು ಅಂತ ಹೇಳಿದ್ರು. ಅವ ಹೋದ ಬಜಾರ್ಕ, ಒಬ್ಬ ಅಂಗಡಿ ಹತ್ರ ಹೋದ. ಹಿಂಗೆ ಕಾರ್ಪೆಂಟರ್ ಅಂಗಡಿಗಳಿದ್ದು. ಹೋಗಿ ಅಂಗಡಿ ಮುಂದೆ ನಿಂತ. ಅಂಗಡಿ ಅವ್ನು ನೋಡ್ದ, ಶ್ರೀಗಂಧ ಕಟ್ಟಿಗೆ ಇದ್ದಂಗೆ ಕಾಣುತ್ತ ಹೇಳಿಕೆ, ಏನಪ್ಪ ಕಟ್ಟಿಗೆ ಮಾರ್ಲಿಕ್ಕೆ ಬಂದಿರ ಅಂತ ಕೇಳ್ದ. ಹೌದ್ರಿ, ಮಾರ್ಲಿಕ್ಕೆ ಬಂದೀನಿ. ಎಷ್ಟು ಹೇಳಿದೆಪ್ಪ? ನೀವು ಎಷ್ಟು ಬೇಡ್ತೀರಿ ನೋಡ್ರಿ ಅಂತಂದ. ನಾವು ಒಂದಿಕ್ಕ ಒಂದು 250 ರೂಪಾಯಿ ಕೊಡ್ತೀನಿ ನೋಡಪ್ಪ ಅಂತ. ಅವ ಗಾಬರಿ ಆದ. ಅವ 5-10 ರೂಪಾಯಿಗೆ ಇಡ್ಲಿ ಮಾರವ ಗಾಬರಿ ಆದ. ಗಾಬರಿಯಾಗ ಮಾತಾಡೋದು ಎದ್ದ. ಅಷ್ಟೊತ್ತಿಗೆ ಮತ್ತೊಂದು ಅಂಗಡಿ ಅವ್ನು ನೋಡ್ದ, ಇದು ಏ ಹೇ, ಇದು ಗಡಿ ಚಲೋ ಮಾಲ್, ಬರೀ 250 ರೂಪಾಯಿ ಹೊಡಿತಾನಿವ ಅಂತ ಹೇಳಿ ಅವ ಹಿಂಗ್ ಕೈ ಮಾಡ್ಕ, ನಾ 500 ಕೊಡ್ತೀನಿ ನೋಡಪ್ಪ ಅಂದ. ಅವ್ನಿಗೆ ತೀರಾ ಗಾಬರಿ ಆಯ್ತು. ಅಟ್ಟು ಏನಪ್ಪ ಇದು 500 ರೂಪಾಯಿ, ಎಷ್ಟು ಕಟ್ಟಿಗೆ 500 ರೂಪಾಯಿ ಹೇಳಿ ಅಟ್ಟು ಮಾಡಿದ್ರಾಗೆ ಒಂದು ನಾಲ್ಕೈದು ವ್ಯಾಪಾರಸ್ಥರು ಬಂದು, ಏ ನನ್ನ ಕಡೆ ಬಾ, ನನ್ನ ಕಡೆ ಬಾ, 1000 ಕೊಡ್ತೀನಿ, ನಾ 2000 ಕೊಡ್ತೀನಿ ಅಂದ್ರು. ಆನಾನ ಅಷ್ಟೆಲ್ಲ ಚೌಕಶಿ ಮಾಡಿ ಒಂದು ಒಬ್ಬ ಮತ್ತೊಬ್ಬ 5000 ರೂಪಾಯಿ ಕೊಡ್ತೀನಿ ಬಾ, ಕರ್ಕೊಂಡು ಹೋಗಿ 5000 ರೂಪಾಯಿ ಕೊಟ್ಟು ಆ ಕಟ್ಗೆ ತೊಗೊಂಡು ಇಟ್ಕೊಂಡು ಇಲ್ಲಿ 5000 ರೂಪಾಯಿ ಕೊಟ್ಟು ಕಳಿಸ್ತಾ ಹೋದ. ರಾಜ ಅಲ್ಲಿ ಕೂತಿದ್ರು. ರಾಜರೇ, 5000 ರೂಪಾಯಿ ಮಾತ್ರಿ. ಏನೋ ಹುಚ್ಚ, ಇಂಥ ಒಂದು ದೊಡ್ಡ ವನ ಮಾರಿ ಕಟ್ಟಿಗೆ ಸುಟ್ಟು ಬೂದಿ ಮಾಡಿ ಎಷ್ಟು ಹುಚ್ಚಿರ್ಬೋದು ನೀನು? ಈ ಮಾರಿದ್ರೆ ಎಲ್ಲ ಈ ತರ ಮಾರಿದ್ರೆ ನೀ ಈ ದೇಶದಾಗೆ ದೊಡ್ಡ ಶ್ರೀಮಂತ ಆಗ್ಬೇಕಲ್ವೋ ನೀನು ಅಂತ ಹೇಳಿ ಬೈದು ಹೋದ್ರು. ನಮ್ಮ ಮನುಷ್ಯರ ಜೀವನನೂ ಇದೇ ತರ ಅದ. ನಮ್ಮ ಮನುಷ್ಯರ ಜನ್ಮ ಹೆಂಗದ ಅಂದ್ರ ಎಷ್ಟು ಮಹತ್ವದದ. ನಾವು ಎಷ್ಟೊಂದು ವ್ಯರ್ಥವನ್ನು ಮಾಡ್ಕೊಳ್ತೀವಿ, ನಮ್ಮ ಸಮಯವನ್ನು ಎಷ್ಟು ವ್ಯರ್ಥ ಮಾಡ್ತೀವಿ, ನಮ್ಮ ಶಕ್ತಿಯನ್ನು ಎಷ್ಟು ವ್ಯರ್ಥ ಮಾಡ್ತೀವಿ. ನಾವು ಬರೀ ಇನ್ನೊಬ್ಬರಲ್ಲಿ ಹೀನಾಯ ಮಾಡೋದ್ರಲ್ಲೇ ಕಳಿತೀವಿ, ನಮ್ಮ ಕಾಲ ಕಳಿತೀವಿ. ಇನ್ನೊಬ್ಬರನ್ನ ಕೆಳಮಟ್ಟ ಜಗ್ಗೋದ್ರಲ್ಲಿ ನಮ್ಮ ಕಾಲವನ್ನು ಕಳಿತೀವಿ. ಈ ನರಜನ್ಮ ಎಷ್ಟು ನಮ್ಮ ಇಂಪಾರ್ಟೆಂಟು, ಎಷ್ಟು ನಮ್ಗೆ ಮಹತ್ವದ ಅನ್ನೋದನ್ನೇ ನಾವು ಆ ಕಟ್ಟಿಗೆ ಕಡ್ದು ಇಡ್ಲಿ ಮಾಡಿ ಮಾರದವನ ತರ ಅದಕ್ಕಿಂತ ಕನಿಷ್ಠ ನಾವು. ಯಾಕಂದ್ರೆ ಈ ಜನ್ಮ ಎಷ್ಟು ಎಂತೆಂಥ ಒಬ್ಬೊಬ್ಬರು ಎಷ್ಟೆಷ್ಟು ಮಹತ್ವವನ್ನ ಈ ಜನ್ಮಕ್ಕೆ ಮಾಡ್ಕೊಂಡು ಹೋದ್ರು, ಎಷ್ಟೆಷ್ಟು ಮಹತ್ವದ ಕೆಲಸಗಳನ್ನ ಮಾಡಿ ಅವರು ಹೆಸರನ್ನ ಮಾಡ್ಕೊಂಡು ಹೋದ್ರು. ಎಷ್ಟೋ ಸಾವಿರ ವರ್ಷ ಆದರೂ ಇನ್ನೂ ಅವ್ರ ಹೆಸರು ಅಳಿದಿಲ್ಲ. ಅಂತ ಒಂದು ಜನ್ಮ ಇದು ಮಾನವ ಜನ್ಮ. ಏನ್ ಹೇಳ್ತಾರ, ಮಾನವ ಜನ್ಮ ದೊಡ್ಡದು, ಇದು ಹಾಳು ಮಾಡಿಕೊಳ್ಳಲೇಬೇಡ್ರಿ ಹುಚ್ಚಪ್ಪಗಳಿರ. ಕನಕದಾಸರು ಹೇಳ್ತಾರೆ. ಏನ್ ಹೇಳ್ತಾರ? ಬಹಳ ಚಂದ ಹೇಳ್ತಾರೆ ಕನಕದಾಸ ಮಾತು, ಕೇಳಬೇಕು ನಾವು. ಏನು? ಕಣ್ಣು ಕೈ ಕಾಲು ಕಿವಿ ನಾಲಿಗೆ ಇರಲಿಕ್ಕೆ ಮಣ್ಣು ಮುಕ್ಕಿ ಹುಚ್ಚರಾಗುವರೇ. ಏನಪ್ಪ, ಎಷ್ಟು ಕೊಟ್ಟಾನ ದೇವ್ರು ನಿಮ್ಗೆ? ಕಣ್ಣು ಕೊಟ್ಟಾನ, ಕಾಲು ಕೊಟ್ಟಾನ, ಕಿವಿ ಕೊಟ್ಟಾನ, ಮೈ ಕೊಟ್ಟಾನ, ಎಂತಿಂತ ಸುಂದರವಾದ ಶರೀರ ಕೊಟ್ಟಾನ, ಗಟ್ಟಿಮುಟ್ಟಾದ ಕಾಲು ಕೊಟ್ಟಾನ, ಒಳ್ಳೆ ತೋಳು ಬಲ ಕೊಟ್ಟಾನ, ಏನು ಕೊಟ್ಟಿಲ್ಲ ನಿನಗ? ನಿನಗೆ ಏನ್ ದೇವ್ರು ಏನ್ ಕಡಿಮೆ ಮಾಡ್ಯಾನ? ಇಷ್ಟೆಲ್ಲ ಇರ್ಲಿಕ್ಕಾಗಿ ಹೆಣ್ಣು ಮಣ್ಣಿಗಾಗಿ ಹರಿಯ ನಾಮಾಮೃತ ಉಣ್ಣದೆ ಉಪವಾಸ ಇರುವರೇ ಕೋಡಿ. ನೋಡಿ, ನಾವು ಅಂಥವ್ರ ಮಾತು ಕೇಳಲ್ಲ. ನಾವು ಮತ್ತೆ ನಮಗೆ ನಾವು ಹಾಡ್ತೀವಿ. ಕಾಲನ ದೂತರು ಕಾಲು ಹಿಡಿದು ಎಳೆಯುವಾಗ ತಾಳು ತಾಳೆಂದರೆ ತಾಳುವರೆ. ಈ ಯಮ ಬಂದನಾಗ, ನಮ್ಮ ಸಾವು ಬಂದ ಸಮೀಪ ಬಂದಾಗ, ಯಾಕೆ ವಯಸ್ಸಾಗಿ ಹೋಗ್ತದ, ವಯಸ್ಸು ನಿಲ್ಲೋದು. ಈಗ ನಾವು ಏನ್ ಮಾಡೋದು, ನಮ್ಮ ವಯಸ್ಸು ಜಾರ್ಕೋತ ಹೋಗೋದೆ, ಒಂದ್ ದಿನ ಕಮ್ಮಿ ಆಗೋದೆ, ಇವತ್ತು ಒಂದ್ ದಿನ ಕಮ್ಮಿ ಆಗಿದೆ, ಇವತ್ತು ರಾತ್ರಿ ಹೋದ್ರೆ ನಾಳೆ ಇನ್ನೊಂದ್ ದಿನ ಕಮ್ಮಿ ಆಗ್ತದ. ಇಂಥ ಸಮಯದೊಳಗ ಕಾಲ ಬರೋ ಸಮೀಪ ಆಯ್ತು, ವಯಸ್ಸು ಇವತ್ತು 50-60 ಆಯ್ತು, ಇನ್ನೇನದ? ಇನ್ ಯಾವಾಗ ನಮ್ಮ ಸಾವು, ಯಾವ ಟೈಮ್ದಾಗ ನಮ್ಗೆ ಹಾರ್ಟ್ ಅಟ್ಯಾಕ್ ಆಗ್ತದೋ, ಯಾವ ಟೈಮ್ದಾಗ ನಮ್ಗೆ ದೊಡ್ಡ ರೋಗ ಆಗ್ತದೋ, ಯಾವ ಟೈಮ್ದಾಗ ನಾವು ಜಾರಿ ಬೀಳ್ತೀವೋ, ಏನ್ ಎಲ್ಲರ ತಿರುಗಾಡ್ತಾ ಬಸ್ ಆಕ್ಸಿಡೆಂಟ್ ಆಗ್ತದೋ, ಏನು ನಮ್ಗೆ ಯಾರು ಗೊತ್ತದ? ಅಂಥದ್ರೊಳಗೆ ನಾವು ನಮ್ಮ ಜನ್ಮವನ್ನ ಈ ತರ ಹಾಳು ಮಾಡ್ಕೊಳಕತ್ತೀವಲ್ಲ. ಗಾಳಿ ಬಾರದ ಮುನ್ನ ಗಳಿಸಿರೋ ಸುಳ್ಳಿನ ಸಂಸಾರ ಸುಳಿಗೆ ಸಿಲುಕಬೇಡಿರೋ. ಕನಕದಾಸ ಪುರಂದರದಾಸರು ಹೇಳ್ತಾರ, ಏನು ಕಾರಣ ಯದುಪತಿಯ ಮರೆತಿರಿ, ಧನ ಧಾನ್ಯ ಸತಿ ಸುತರು ಕಾಯುವರೇ. ಏನಪ್ಪ ನೀವು ಸಂಸಾರ, ಎಂತ ಸಂಸಾರ ಮಾಡ್ತೀರಿ? ಸತಿ ಸುತ ಮಕ್ಕಳು, ನನ್ನ ಮಕ್ಕಳಿಗೆ ಅಂತ ಮಾಡಬೇಕು, ಇಷ್ಟು ಗಳಿಸಿಡ್ಬೇಕು, ಅದು ಕಟ್ಸ್ಬೇಕು, ಅಂಗಡಿ ಕಟ್ಸಿಡ್ಬೇಕು, ಹೊಲ ತಗೊಂಡಿಡ್ಬೇಕು, ಇಷ್ಟೆಲ್ಲ ಮಾಡ್ತೀರಿ. ನಾಳೆಗೆ ನಿಮ್ಮ ಮುಪ್ಪಿನ ಸಮಯದೊಳಗ ಅವ್ರು ನಿಮ್ಮ ಕಾಪಾಡ್ತಾರ ಅಂತ ತಿಳ್ಕೊಂಡಿದ್ರೆ, ಮೊನ್ನೆ ಒಂದು ಕತಿ ಹೇಳ್ದ ಕೇಳಿರಲ್ಲ, ಯಾರಿದ್ರೆ ಅವತ್ತ ಮುದುಕಿ ಕತಿ ಕೇಳಿದ್ರಲ್ಲ? ಆ ಧನ ಧಾನ್ಯ ಸತಿ ಸುತರು ಕಾಯುವರೆ, ಇನ್ನಾದರೂ ಏಕೆ ಭಾವದೆ ಭಜಿಸಿರೋ ಚನ್ನ ಶ್ರೀ ಪುರಂದರ ವಿಠಲರಾಯನ. ದೇವ್ರು ಈಗಾದ್ರೂ ದೇವರು ಮೊರೆ ಹೋಗ್ರಿ, ಆಯ್ತು ಮುಗಿದ, ಇನ್ನೇನದ? ಮಕ್ಕಳು ದೊಡ್ಡವರಾದ್ರು ಅವ್ರು ಕಾರ್ಬಾರ್ ಮಾಡಕತ್ತಾರ, ಅವ್ರ ಕೆಲಸ ಇನ್ನು ನೀವು ಮತ್ತಮ್ಮ ನೀವು ನಿಮ್ಮ ಮಕ್ಕಳ ಕೈ ಕಾರ್ಬಾರ್ ಕೊಟ್ಟಿಗೆ ಹೊಳ್ಳಿ ಐತಮ್ಮ, ಇನ್ನು ನಾ ಮಾಡ್ತೀನಿ ಬಿಡು ಅಂತಂದ್ರೆ ಬಿಡ್ತಾರ ನೋಡ್ರಿ ಅವ್ರು. ಒಮ್ಮೆ ಕಾರ್ಬಾರ್ ಕೊಟ್ಬಿಟ್ರಿ, ಏ ತಮ್ಮ ನೀ ಸರಿ ಮಾಡಲಾಗಿದೆ, ಇನ್ನು ನಾ ಮಾಡ್ತೀನಿ ಕೊಡೋದು ಕೊಡ್ತಾರೆ ಸ್ವಾಮಿಗಳ. ಹೋಗ್ ಹೋಮರೆ, ನೀ ಮೊದಲಿನ ಮಾಡಿ ಸಾಕಾಗಿ ಹೋಗದ, ಮೊದಲೇ ಊರು ಸಾಲ ಮಾಡಿಟ್ಟಿದ್ದಿ, ನಾ ಸುದ್ದ ಮಾಡೀನಿ ಸಂಸಾರ ತರ ಅವರು. ಅದಕ್ಕ ಇನ್ನು ಏನದ, ಜನ್ನ ಶ್ರೀ ಪುರಂದರ ವಿಠಲರಾಯನ ಭಜಿಸುವುದಂತೆ ಕೆಲಸ. ಯಾಕಂದ್ರ ನಮ್ಮ ಟೈಮ್ ಮುಗ್ದದ. ನಾವು ವಯಸ್ಸಿದ್ದ ಹೊತ್ನ್ಯಾಗ, ನಮ್ಮ ವಯಸ್ಸಿನ್ಯಾಗ ಒಳ್ಳೆಯ ಒಂದು ಸಂಸ್ಕಾರವನ್ನು ಬೆಳೆಸ್ಕೊಂಡು, ಒಳ್ಳೆಯದು ಜನರ ಜೊತೆ ಒಳ್ಳೆಯ ಸಂಬಂಧ ಬೆಳೆಸ್ಕೊಂಡು ನಮ್ಮ ಜೀವನವನ್ನ ಸಮರ್ಥವಾಗಿ ಕಳಿಬೇಕು ಅನ್ನೋದನ್ನ ಇಲ್ಲಿ ಪುರಂದರದಾಸ್ ಹೇಳ್ತಾರ.
ಸರ್ಪಭೂಷಣ ಶಿವಗಳು ಮಾತು ಹೇಳ್ತಾರ, ಇನ್ನಾದರೂ ಈ ಭೋಗೆ ಹೇಸಬಾರದೆ ಮನುಜ, ನಿನ್ನ ಮನಸ್ಸಿನ ಬಲುಮೆ ಏನೆಂಬೆನ. ಏಳು ಜನ್ಮದ ಯೋನಿಗಳೆಲ್ಲ ಪರಮಟ್ಟು, ಏಳು ಅಬ್ದಿ ಎನಿತು ಮಲೆವಾಲನುಂಡು, ಏಳು ದೀಪವನ್ನೆಲ್ಲ ನಿನ್ನ ಸುಡುಗಾಡೆನಿಸಿ, ಏಳು ಕುಲಗಳನ್ನೆತ್ತರಿಸಿ ಕಡೆಹಿ. ಏಳು ನೋಡಿ, ಎಷ್ಟೋ ಜನ್ಮದ ಯೋನಿಗಳಲ್ಲಿ ನೀ ಬಂದು ಏಳು ಅಬ್ದಿ ಎನಿತ ಮಲೆವಾಲ, ಏಳು ಅಬ್ದಿ ಅಂದ್ರ ಏಳು ಸಾಗರದಷ್ಟು ಮೊಲೆ ಹಾಲನ್ನು ಕುಡ್ದಿ ಅಂತ ನೀನು. ಆನಂತರ ಏಳು ದ್ವೀಪನೆಲ್ಲ ನಿನ್ನ ಏಳು ದ್ವೀಪಗಳು, ಎಷ್ಟು ದ್ವೀಪಗಳವ್ರಿ ಜಗತ್ತಿನೊಳಗ, ಎಷ್ಟು ಖಂಡಗಳವ ಅದು ದ್ವೀಪಗಳಂತಾರ. ಏಳು ದ್ವೀಪಗಳು ನಿನ್ನ ಸುಡುಗಾಡ ಹೆಂಗ ಎಲ್ಲೆಲ್ಲಿ ನೀನು ಓಡಾಡೋ ಎನಿಸಿದ್ದು, ಎಷ್ಟು ಜನ್ಮ ಬಂದಿದೆ, ಎಷ್ಟು ಜನ್ಮ ನೀನು ಓಡಾಡೋ, ಇನ್ನೂ ಎಷ್ಟದ ನಿಂದು. ಏಳು ಕುಲಗಿರಿಗಳ ನಿತ ನಿತ ಅಸ್ಥಿಗಳ ಕಡೆ ಏಳು ಪರ್ವತಗಳಷ್ಟು ನಿನ್ನ ಎಲುಬುಗಳು ಬಿದ್ದಾವ ಅಂತ ಹೇಳ್ತಾರೆ. ಅಷ್ಟೊಂದು ಜನ್ಮದ ಬಂದರೂ ನಿನಗೆ ಇನ್ನೂ ಬುದ್ಧಿ ಬಂದಿಲ್ಲ. ಏ ಮನುಷ್ಯ, ಈ ನಿನ್ನ ಜನ್ಮ ದೊಡ್ಡದು, ನಿನ್ನ ಜನ್ಮವನ್ನು ಸಾರ್ಥಕಪಡಿಸಿಕೋ. ಇನ್ನೊಮ್ಮೆ ಈ ಜನ್ಮ ಬೇಕಂದ್ರೆ ಸಿಗಲ್ಲ. ಈ ಜನ್ಮ ಒಮ್ಮೆ ಕಳ್ಕೊಂಡ್ರ ಮತ್ತೆ ನೀನು 84 ಲಕ್ಷ ಯೋನಿಗಳಲ್ಲಿ ಬಂದು ಕ್ರಿಮಿ ಕೀಟವಾಗಿ ಜನನ ಹೊಂದಿ ನೀನು ಕಷ್ಟಪಡಬೇಕಾಗ್ತದ. ಅದಕ್ಕ ಒಳ್ಳೆಯ ಮಾನವ ಜನ್ಮದಲ್ಲಿ ಬಂದಿದ್ದಿ, ಇದೇ ಜನ್ಮ ಕಡೆಯದಾಗಿ ನಿನ್ನ ಜನ್ಮವನ್ನು ಸಾರ್ಥಕ ಮಾಡಿಕೊಂಡು ಮೋಕ್ಷವನ್ನು ಹೊಂದುವ ಒಂದು ಅವಕಾಶವನ್ನು ಕೈ ಬಿಡಬೇಡ ಅನ್ನತಕ್ಕಂಥ ಒಂದು ಮಾತನ್ನ ಇವತ್ತಿನ ಚಿಂತನದಲ್ಲಿ ಹೇಳ್ತಾ, ಇದು ಅನುಭವಾಮೃತ ಸಭೆ ಒಂದು. ಇದರಲ್ಲಿ ಎಲ್ಲರೂ ತಮ್ಮ ತಮ್ಮ ಅನುಭವ ಮಾಡಿಕೊಳ್ಳುವ ಒಂದು ಅವಕಾಶ ಬರಬೇಕು. ಇಲ್ಲಿ ಎಲ್ಲರೂ ನೀವು ಒಂದು ತತ್ವಜ್ಞಾನದಲ್ಲಿ ತಯಾರಾಗಬೇಕು ಅನ್ನೋ ಬಯಕೆ ಅದು ನಮ್ಮದು. ನಮ್ಮ ಜೊತೆನೆ ನೀವು ಇದರಲ್ಲಿ ಸ್ವಲ್ಪ ಪಾಲುದಾರರಾಗಬೇಕು ಅಂತ ನಮ್ಮ ಬಯಕೆ ಅದು. ಅದಕ್ಕಾಗಿ ನಾವು ಎಲ್ಲರನ್ನೂ ನೀವೊಂದೆರಡು ಮಾತಾಡ್ರಿ, ನೀವೊಂದೆರಡು ಮಾತಾಡ್ರಿ ಅಂತ ಹೇಳ್ತೀವಿ. ಸ್ವಲ್ಪ ಕುಂತವ್ರಿಗೆ ಬೇಸರ ಆಗ್ಬೋದು, ಇವ್ರೇನು ಮಾತಾಡ್ತಾರ ಅವ್ರೇನು ಮಾತಾಡ್ತಾರ ಅಂತ. ಅದೆಲ್ಲ ನಾವು ತಲೆ ಹಚ್ಕೋಬಾರ್ದು. ಅವ್ರು ಯಾರು ಬೈದ್ರು ಬೈಲಿ, ನೀವೇನು ಮಾತಾಡ್ತಾನ ಚಂದ್ರ ನಂಬಲ್ಲಿ ಇರ್ತಾನ ಅಂತ ಅಂದ್ರು ಅಲ್ಲಿ. ಯಾಕಂದ್ರೆ ಇದೊಂದು ನಾವು ಶಿಕ್ಷಕ ತರಬೇತಿ ಏನು TC ಹಚ್ಚಿರ್ತಾವಲ್ಲ, ಅವ ಹಿಂಗೆ ಹಚ್ಚಿರ್ತಾರ ಅವ್ರು ಎಲ್ಲ ಸಾಲಿಗಳು. ನೀ ಆ ಸಾಲಿಗೆ ಹೋಗು, ಈ ಸಾಲಿಗೆ ಹೋಗು, ನೀ ಪಾಠ ಹೇಳಿ ಬಾ ಅಂತ ಹಚ್ತಿರ್ತಾರ ಅವ್ರು. ಆ ಪಾಠ ಹೇಳಿ ಚಂದಾಗಿ ಮಾಡ್ತಾರೆ ಅವರು, ಸುಮ್ಮ ಒಂದು ಸರ್ವಿಸ್. ಆ ಥರ ನಮ್ಮಲ್ಲಿ ಇದು ಶಿಕ್ಷಕ ತರಬೇತಿ ಒಂದು ಕೇಂದ್ರ ಇದ್ದಂಗೆ ತಿಳ್ಕೊಂಡು ಇದು ಎಲ್ಲವನ್ನು ತಾವು ಸಹಿಸಿಕೊಂಡು ಹೋಗ್ಬೇಕಂತ ಮಾತನ್ನು ಕೇಳ್ತಾ ನನ್ನ ಎರಡು ಮಾತುಗಳನ್ನ ಗುರುವಿನ ಪಾದಕ್ಕೆ ಕೊಟ್ಟು ಎರಡು ಮಾತನ್ನು ಮುಗಿಸಲು.